ಹವಾಮಾನ ಇಲಾಖೆಯ ಪ್ರಕಾರ ಈ ವಾರಾಂತ್ಯದಲ್ಲಿ Karnatakaದ ಕರಾವಳಿ ಮತ್ತು ದಕ್ಷಿಣ ಒಳನಾಡಿನಲ್ಲಿ ಮಳೆಯಾಗುವ ಸಾಧ್ಯತೆ ಇದೆ. ಆದರೆ ಉತ್ತರ ಒಳನಾಡಿನಲ್ಲಿ ಬಿಸಿಲು ಮತ್ತು ಉಷ್ಣತೆ ಮುಂದುವರಿಯುವ ಸಾಧ್ಯತೆ ಇದೆ. ಹಾಗಿದ್ದರೆ ಯಾವ್ಯಾವ ಜಿಲ್ಲೆಗಳಲ್ಲಿ ಮಳೆಯಾಗಬಹುದು, ಈ ವರ್ಷದ ಉಷ್ಣಾಂಶದ ಮಟ್ಟ ಎಷ್ಟಿದೆ, ಯಾವ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಬೇಕು, ಮಳೆಯ ಪ್ರಮಾಣ ಹೇಗಿರುತ್ತೆ, ಬಿಸಿಲು ಹೇಗಿರುತ್ತೆ, ಕೃಷಿ ಮತ್ತು ಆರ್ಥಿಕತೆಗೆ ಮತ್ತು ಜನಜೀವನಕ್ಕೆ ಇದರಿಂದ ಏನು ಪರಿಣಾಮವಾಗುತ್ತೆ, ಇವೆಲ್ಲವನ್ನ ವಿವರವಾಗಿ ಮತ್ತು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹವಾಮಾನ ಇಲಾಖೆ ಇತ್ತೀಚೆಗೆ ಬಿಡುಗಡೆ ಮಾಡಿದ ವರದಿ ಪ್ರಕಾರ ಈ ವರ್ಷ Karnatakaದಲ್ಲಿ ಮತ್ತು ದೇಶದ ವಿವಿಧ ಭಾಗಗಳಲ್ಲಿ ವಾತಾವರಣದಲ್ಲಿ ದೊಡ್ಡ ಬದಲಾವಣೆಗಳು ಆಗುವ ಸಾಧ್ಯತೆ ಇದೆ. ಮಾರ್ಚ್ ತಿಂಗಳಿನಿಂದಲೇ ಪ್ರೀ ಮಾನ್ಸೂನ್ ಮಳೆ ಶುರುವಾಗಲಿದೆ. ಜೂನ್ 5ರಿಂದ ಅಧಿಕೃತವಾಗಿ ಮುಂಗಾರು ಮಳೆ ಪ್ರಾರಂಭವಾಗುತ್ತೆ. ಸೆಪ್ಟೆಂಬರ್ವರೆಗೂ ಮುಂಗಾರು ಮಳೆ ಮುಂದುವರಿಯಲಿದೆ. ಈ ಮಧ್ಯೆ ಕೆಲವೆಡೆ ಭಾರೀ ಮಳೆ, ಕೆಲವೆಡೆ ಗರಿಷ್ಠ ತಾಪಮಾನ ಹಾಗೂ ಕೆಲವು ಕಡೆ ಬಿಸಿಲಿನ ಜೊತೆಗೆ ಮಳೆಯೂ ಸಮನ್ವಯವಾಗಿ ಕಾಣಬಹುದು. ಮೊದಲಿಗೆ ಪ್ರೀ ಮಾನ್ಸೂನ್ ಬಗ್ಗೆ ನೋಡೋದಾದರೆ, ಇದೀಗ ಈಗಾಗಲೇ ಪ್ರೀ ಮಾನ್ಸೂನ್ ಶುರುವಾಗಿದೆ. ಇದು ಮಾರ್ಚ್ನಿಂದ ಮೇವರೆಗೂ ನಡೆಯಲಿದೆ. ಹವಾಮಾನ ಇಲಾಖೆಯ ಪ್ರಕಾರ ದಕ್ಷಿಣ ಕನ್ನಡದಲ್ಲಿ 30% ರಿಂದ 40% ಹೆಚ್ಚು ಮಳೆಯಾಗುವ ಸಾಧ್ಯತೆ ಇದೆ. ಅರಬ್ಬಿ ಸಮುದ್ರ ಮತ್ತು ಬಂಗಾಳ ಕೊಲ್ಲಿಯಲ್ಲಿ ಚಂಡಮಾರುತ ಏಳುತ್ತಿರುವುದರಿಂದ ದಕ್ಷಿಣ ಭಾರತದ ಹಲವೆಡೆ ಈ ವರ್ಷ ಮಳೆಯ ಪ್ರಮಾಣ ಹೆಚ್ಚಿರಬಹುದಾಗಿದೆ. ಇದಾದ ನಂತರ ಬೇಸಿಗೆ ಶುರುವಾಗುತ್ತೆ. ಅದು ಏಪ್ರಿಲ್ನಿಂದ ಜೂನ್ವರೆಗೂ ಇರುತ್ತೆ. ಉತ್ತರ Karnatakaದಲ್ಲಿ ಬೇಸಿಗೆಯ ತಾಪಮಾನ ಗರಿಷ್ಠ 43ರಿಂದ 45 ಡಿಗ್ರಿ ಸೆಲ್ಸಿಯಸ್ ಅಷ್ಟು ಏರಿಕೆ ಆಗುವ ಸಾಧ್ಯತೆ ಇದೆ. ಕಳೆದ ವರ್ಷ ಫೆಬ್ರವರಿಯಲ್ಲಿ 125 ವರ್ಷಗಳಲ್ಲಿಯೇ ಅತ್ಯಧಿಕ ತಾಪಮಾನ ದಾಖಲಾಗಿತ್ತು. ಈ ಬಾರಿಯೂ ಸಹ ಅದೇ ರೀತಿಯ ಭಾರೀ ಬಿಸಿಲಿನ ಪ್ರಭಾವ ಇರಬಹುದು. ಉತ್ತರ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕ ಭಾಗಗಳಲ್ಲಿ ಈ ಬಾರಿಯೂ ಸಹ ಬಿಸಿಲಿನ ಗಾಳಿ ಹೆಚ್ಚಾಗಿರುತ್ತೆ. ಇದಾದ ನಂತರ ಮುಂಗಾರು ಜೂನ್ರಿಂದ ಸೆಪ್ಟೆಂಬರ್ವರೆಗೂ ಇರುತ್ತೆ. ಜೂನ್ 5ರಿಂದ ಅಧಿಕೃತವಾಗಿ ಮುಂಗಾರು ಪ್ರಾರಂಭವಾಗುತ್ತೆ. ಮಲೆನಾಡು ಮತ್ತು ಕರಾವಳಿ ಭಾಗಗಳಲ್ಲಿ ಸಾಮಾನ್ಯಕ್ಕಿಂತ ಹೆಚ್ಚು ಮಳೆಯಾಗುವ ಸಾಧ್ಯತೆ ಇದೆ. ಆದರೆ ಉತ್ತರ Karnatakaದಲ್ಲಿ ಸಾಮಾನ್ಯಕ್ಕಿಂತ ಹೆಚ್ಚು ಕಡಿಮೆ ಮಳೆಯಾಗುವ ಸಾಧ್ಯತೆ ಹೆಚ್ಚಿದೆ. ಈ ರೀತಿಯ ಹವಾಮಾನದ ಪ್ರಭಾವದಿಂದ ಕೃಷಿ ಮತ್ತು ಆರ್ಥಿಕತೆ ಮೇಲೆ ಪರಿಣಾಮ ಬೀರಲಿದೆ. ನಮ್ಮ ದೇಶದ 60 ಕೋಟಿ ಜನರು ಕೃಷಿ ಮತ್ತು ಮಳೆಗೆ ನೇರವಾಗಿ ಅವಲಂಬಿತರಾಗಿದ್ದಾರೆ. ದೇಶದ ಒಟ್ಟಾರೆ GDPಯಲ್ಲಿ ಕೃಷಿಯ ಕೊಡುಗೆ 18%ರಷ್ಟಿದೆ. ಮಳೆ ಸಮರ್ಪಕವಾಗಿ ಆಗಿದ್ದರೆ ಕೃಷಿಯು ಉತ್ತಮವಾಗಿ ನಡೆದು ಆರ್ಥಿಕತೆ ಬಲಗೊಳ್ಳುತ್ತೆ. ಆದರೆ ಈ ಬಾರಿ ಬಿಸಿಲು ಮತ್ತು ಮಳೆಯ ಸಮತೋಲನತೆಯಲ್ಲಿ ವ್ಯತ್ಯಾಸ ಆಗುವ ಸಾಧ್ಯತೆ ಇದೆ. ಮಲೆನಾಡು ಮತ್ತು ಕರಾವಳಿಯಲ್ಲಿ ಉತ್ತಮ ಮಳೆಯ ನಿರೀಕ್ಷೆ ಇದೆ. ದಕ್ಷಿಣ Karnatakaದಲ್ಲಿ ಉತ್ತಮ ಮಳೆಯ ನಿರೀಕ್ಷೆ ಇದೆ. ಇದರಿಂದ ಬೆಳೆಗಳಿಗೆ ಉತ್ತಮ ಫಲಿತಾಂಶ ಸಿಗಬಹುದು. ಉತ್ತರ ಕರ್ನಾಟಕ ಭಾಗಗಳಲ್ಲಿ ಮಳೆಯ ಪ್ರಮಾಣ ಕಡಿಮೆ ಇರುತ್ತೆ. ಆದ್ದರಿಂದ ಬರಗಾಲ ಪರಿಸ್ಥಿತಿ ಉಂಟಾಗಬಹುದು. Karnatakaದಲ್ಲಿ ಪ್ರತ್ಯೇಕವಾಗಿ ಕೆಲವು ಭಾಗಗಳ ಹವಾಮಾನ ಪರಿಸ್ಥಿತಿ ನೋಡೋದಾದರೆ, ಮಲೆನಾಡು ಮತ್ತು ಕರಾವಳಿಯಲ್ಲಿ ಈ ಬಾರಿ ಭಾರೀ ಮಳೆಯ ನಿರೀಕ್ಷೆ ಇದೆ. ಭೂಕುಸಿತ ಮತ್ತು ಪ್ರವಾಹದ ಸಂಭವವೂ ಇದೆ. ಉತ್ತರ ಕರ್ನಾಟಕ ಮತ್ತು ಕಲ್ಯಾಣ Karnatakaದಲ್ಲಿ ತೀವ್ರ ಬಿಸಿಲಿನ ತಾಪಮಾನ, ಬರಗಾಲದ ಸಾಧ್ಯತೆ, ಹಾಗೆಯೇ ತಾಪಮಾನ 43ರಿಂದ 45 ಡಿಗ್ರಿಯಷ್ಟು ತಲುಪುವ ಸಾಧ್ಯತೆ ಇದೆ.
ದಕ್ಷಿಣ ಕರ್ನಾಟಕ ಮತ್ತು ಬೆಂಗಳೂರಿನಲ್ಲಿ ಮಳೆಯ ಪ್ರಮಾಣ ಉತ್ತಮವಾಗಿರುತ್ತೆ. ಹಾಗೆಯೇ ತಾಪಮಾನ 34ರಿಂದ 40 ಡಿಗ್ರಿ ನಡುವೆ ಇರಬಹುದು. ಆಗಾಗ ಮಳೆಯ ಪರಿಣಾಮವೂ ಉಂಟಾಗುವ ಸಾಧ್ಯತೆ ಇರುವುದರಿಂದ ತಂಪಾಗುವ ಸಾಧ್ಯತೆಯೂ ಇದೆ. ಹವಾಮಾನ ಇಲಾಖೆಯ ಪ್ರಕಾರ ಈ ವಾರಾಂತ್ಯಕ್ಕೆ ಹಲವೆಡೆ ಮಳೆಯಾಗುವ ಸಾಧ್ಯತೆ ಇದೆ. ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಹಾಸನ, ಕೊಡಗು, ಮೈಸೂರಿನಲ್ಲಿ ಮಳೆಯಾಗಲಿದೆ. ವಿಜಯನಗರ, ತುಮಕೂರು, ಶಿವಮೊಗ್ಗ, ರಾಮನಗರ, ಮಂಡ್ಯ, ಕೋಲಾರ, ದಾವಣಗೆರೆ, ಚಿತ್ರದುರ್ಗ, ಚಾಮರಾಜನಗರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಯಾದಗಿರಿ, ವಿಜಯಪುರ, ರಾಯಚೂರು, ಕೊಪ್ಪಳ, ಕಲಬುರಗಿ, ಹಾವೇರಿ, ಗದಗ, ಧಾರವಾಡ, ಬೀದರ್, ಬೆಳಗಾವಿ, ಬಾಗಲಕೋಟೆಯಲ್ಲಿ ಒಣಹವೆ ಮುಂದುವರಿಯಲಿದೆ. Karnatakaದ ಕರಾವಳಿ ಮತ್ತು ದಕ್ಷಿಣ ಒಳನಾಡಿನ ಹಲವೆಡೆ 2 ದಿನಗಳ ಕಾಲ ಮಳೆಯಾಗಲಿದೆ. ಹಾಗೆಯೇ ಧರ್ಮಸ್ಥಳ, ಪಣಂಬೂರು, ಮಂಗಳೂರು, ಮಾಣೆ, ಸೋಮವಾರಪೇಟೆ, ಪುತ್ತೂರು, ಅರಕಲಗೂಡು, ಬೇಳೂರು, ಕಳಸ ಮತ್ತು ಚಾಮರಾಜನಗರದಲ್ಲಿ ಮಳೆಯಾಗುವ ಸಾಧ್ಯತೆಗಳು ಹೆಚ್ಚಾಗಿದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಉತ್ತರ ಒಳನಾಡಿನಲ್ಲಿ ಒಣಹವೆ ಮುಂದುವರಿಯಲಿದೆ. ಕಲಬುರಗಿಯಲ್ಲಿ 39.1 ಡಿಗ್ರಿ ಸೆಲ್ಸಿಯಸ್ನಷ್ಟು ಅತ್ಯಂತ ಗರಿಷ್ಠ ಉಷ್ಣಾಂಶ, ಹಾಗೆಯೇ ವಿಜಯಪುರ ಹಾಗೂ ಬೆಳಗಾವಿ ಜಿಲ್ಲೆಗಳಲ್ಲಿ ವಿಮಾನ ನಿಲ್ದಾಣದಲ್ಲಿ 18 ಡಿಗ್ರಿ ಸೆಲ್ಸಿಯಸ್ ಅತ್ಯಂತ ಕನಿಷ್ಠ ಉಷ್ಣಾಂಶ ದಾಖಲಾಗುತ್ತದೆ. ಹಾಗೆಯೇ ದಕ್ಷಿಣ ಕನ್ನಡ ಮತ್ತು ಚಿಕ್ಕಮಗಳೂರು, ಹಾಸನ ಹಾಗೂ ಕೊಡಗು ಜಿಲ್ಲೆಗಳಲ್ಲಿ ಹಗುರಾದ ಮಳೆಯಾಗಲಿದೆ. ಗಾಳಿಯು ಗಂಟೆಗೆ 30ರಿಂದ 40 ಕಿಲೋಮೀಟರ್ ವೇಗದಲ್ಲಿ ಬೀಸುವ ಸಾಧ್ಯತೆ ಇದ್ದು, ಮಾರ್ಚ್ ಮೂರನೇ ವಾರದಲ್ಲಿ ಕರಾವಳಿ ಮತ್ತು ದಕ್ಷಿಣ ಒಳನಾಡಿನ ಜಿಲ್ಲೆಗಳಲ್ಲಿ ಉಷ್ಣವಲಯ ಹಾಗೂ ಪೂರ್ವ ಟ್ರಾಫಿಕ್ನಿಂದ ಮಳೆಯಾಗುವ ಸಾಧ್ಯತೆ ಇರುತ್ತೆ. ಬೆಂಗಳೂರಿನ HALನಲ್ಲಿ 32.3 ಡಿಗ್ರಿ ಸೆಲ್ಸಿಯಸ್ನಷ್ಟು ಗರಿಷ್ಠ ಉಷ್ಣಾಂಶ, ಹಾಗೆಯೇ 18.6 ಡಿಗ್ರಿಯಷ್ಟು ಕನಿಷ್ಠ ಉಷ್ಣಾಂಶ. ನಗರದಲ್ಲಿ 32.8 ಡಿಗ್ರಿ ಸೆಲ್ಸಿಯಸ್ನಷ್ಟು ಗರಿಷ್ಠ ಉಷ್ಣಾಂಶ, ಹಾಗೆಯೇ 20.4 ಡಿಗ್ರಿ ಸೆಲ್ಸಿಯಸ್ನಷ್ಟು ಕನಿಷ್ಠ ಉಷ್ಣಾಂಶ. ಹಾಗೆಯೇ GKVKಯಲ್ಲಿ 32.2 ಡಿಗ್ರಿ ಸೆಲ್ಸಿಯಸ್ನಷ್ಟು ಗರಿಷ್ಠ ಉಷ್ಣಾಂಶ, 18.4 ಡಿಗ್ರಿ ಸೆಲ್ಸಿಯಸ್ನಷ್ಟು ಕನಿಷ್ಠ ಉಷ್ಣಾಂಶ ದಾಖಲಾಗುತ್ತೆ. ಹೊನ್ನಾವರದಲ್ಲಿ 36.4 ಡಿಗ್ರಿಯಷ್ಟು ಹೈಯೆಸ್ಟ್ ಉಷ್ಣಾಂಶ ಇರುತ್ತೆ. ಹಾಗೆ 24.9 ಡಿಗ್ರಿ ಸೆಲ್ಸಿಯಸ್ನಷ್ಟು ಕನಿಷ್ಠ ಉಷ್ಣಾಂಶ ಇರುತ್ತೆ. ಪಣಂಬೂರಿನಲ್ಲಿ 36.8 ಡಿಗ್ರಿ ಹೈಯೆಸ್ಟು, 21.6 ಡಿಗ್ರಿ ಸೆಲ್ಸಿಯಸ್ನಷ್ಟು ಕನಿಷ್ಠವಾದ ಉಷ್ಣಾಂಶ ದಾಖಲಾಗುತ್ತೆ. ಬೀದರ್ನಲ್ಲಿ ಹೈಯೆಸ್ಟು 36.2 ಡಿಗ್ರಿ, ಲೋಯೆಸ್ಟು 22.8 ಡಿಗ್ರಿ. ವಿಜಯಪುರದಲ್ಲಿ 36.6 ಡಿಗ್ರಿ ಹೈಯೆಸ್ಟು ಮತ್ತು 18.0 ಡಿಗ್ರಿಯಷ್ಟು ಲೋಯೆಸ್ಟ್ ಕನಿಷ್ಠ ಉಷ್ಣಾಂಶ ದಾಖಲಾಗಿದೆ. ಬಾಗಲಕೋಟೆಯಲ್ಲಿ 37.2 ಡಿಗ್ರಿ ಹೈಯೆಸ್ಟು, ಹಾಗೆಯೇ 19.7 ಡಿಗ್ರಿಯಷ್ಟು ಲೋಯೆಸ್ಟ್ ಕನಿಷ್ಠ ಉಷ್ಣಾಂಶ ದಾಖಲಾಗಿದೆ. ಧಾರವಾಡದಲ್ಲಿ 36.2 ಡಿಗ್ರಿಯಷ್ಟು ಹೈಯೆಸ್ಟು, ಹಾಗೆಯೇ 36.2 ಡಿಗ್ರಿಯಷ್ಟು ಲೋಯೆಸ್ಟ್ ಕನಿಷ್ಠ ಉಷ್ಣಾಂಶ. ಗದಗ್ನಲ್ಲಿ 37.0 ಡಿಗ್ರಿಯಷ್ಟು ಹೈಯೆಸ್ಟ್ ಉಷ್ಣಾಂಶ, ಹಾಗೆ 21.9 ಅಷ್ಟು ಲೋಯೆಸ್ಟ್ ಕನಿಷ್ಠ ಉಷ್ಣಾಂಶ. ಹಾಗೆ ಕಲಬುರಗಿಯಲ್ಲಿ 39.1 ಡಿಗ್ರಿಯಷ್ಟು ಹೈಯೆಸ್ಟು, ಹಾಗೆ 24 ಡಿಗ್ರಿಯಷ್ಟು ಲೋಯೆಸ್ಟ್ ಉಷ್ಣಾಂಶವನ್ನು ದಾಖಲೆಯಾಗಿದೆ. ಹಾಗೆಯೇ ಹಾವೇರಿಯಲ್ಲಿ 35.8 ಡಿಗ್ರಿಯಷ್ಟು ಹೈಯೆಸ್ಟು, 22 ಡಿಗ್ರಿಯಷ್ಟು ಲೋಯೆಸ್ಟ್ ಕನಿಷ್ಠ ಉಷ್ಣಾಂಶ ದಾಖಲಾಗಿದೆ. ಕೊಪ್ಪಳದಲ್ಲಿ 34.6 ಡಿಗ್ರಿಯಷ್ಟು ಹೈಯೆಸ್ಟು, ಹಾಗೆಯೇ 22.1 ಡಿಗ್ರಿಯಷ್ಟು ಲೋಯೆಸ್ಟ್ ಕನಿಷ್ಠ ಉಷ್ಣಾಂಶ ದಾಖಲಾಗಿದೆ. ಈ ಹವಾಮಾನ ಚೇಂಜಸ್ನಿಂದ ನಾವು ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳುವುದು ಉತ್ತಮ. ಅದರಲ್ಲಿ ಕೃಷಿಕರು ನೀರಾವರಿ ವ್ಯವಸ್ಥೆಯನ್ನು ಉತ್ತಮಗೊಳಿಸಿಕೊಳ್ಳಬೇಕು. ಒಂದೇ ರೀತಿಯ ಬೆಳೆಗಳನ್ನು ಬೆಳೆಯುವ ಬದಲು ವೈವಿಧ್ಯೀಕರಣವಾದ ಬೆಳೆಗಳನ್ನು ಬೆಳೆಯುವುದರಿಂದ ಅಪಾಯದಿಂದ ನಿಯಂತ್ರಿಸಬಹುದು. ಹಾಗೆಯೇ ತಾಪಮಾನ ಹೆಚ್ಚಾದರೆ ಪ್ರಾಣಿಗಳಿಗೆ ಮತ್ತು ಬೆಳೆಗಳಿಗೆ ರಕ್ಷಣೆ ಕೊಡಬೇಕಾಗತ್ತೆ. ನಗರ ಪ್ರದೇಶದಲ್ಲಿ ತಾಪಮಾನ ಹೆಚ್ಚಾಗುವ ಕಾರಣ ತಂಪಾಗಿರುವ ಸ್ಥಳಗಳಲ್ಲಿ ಇರುವುದು ಉತ್ತಮ. ಹಾಗೆಯೇ ನೀರಿನ ಸೇವನೆ ಹೆಚ್ಚಾಗಿರಬೇಕು. ಆರೋಗ್ಯದ ಮೇಲೆ ಪರಿಣಾಮ ಬೀರುವ ತೀವ್ರ ಬಿಸಿಲಿನಿಂದ ತಪ್ಪಿಸಿಕೊಳ್ಳಲು ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳುವುದು ಉತ್ತಮ. ಹಾಗೆಯೇ ನಿಮ್ಮ ಮನೆಯ ಪಕ್ಕದಲ್ಲಿ ಅಥವಾ ಟೆರೆಸ್ ಮೇಲೆ ಪ್ರಾಣಿ ಪಕ್ಷಿಗಳಿಗೆ ಅಂತ ಸ್ವಲ್ಪ ನೀರಿಡುವುದು ಉತ್ತಮ. ತುಂಬ ದಿನಗಳ ಆದಮೇಲೆ ಬೆಂಗಳೂರಿನಲ್ಲಿ ಮೊನ್ನೆ ತಾನೇ ಹಠಾತ್ತಾಗಿ ಮಳೆ ಆಯಿತು. ಬೇಸಿಗೆ ಕಾಲದ ಶುರುವಿನಲ್ಲೇ ಈ ರೀತಿಯ ಹೆಚ್ಚಾದ ಬಿಸಿ ಇರುವುದರಿಂದ ಆಗಾಗ ಮಳೆಯಾಗುವುದರಿಂದ ಹವಾಮಾನ ತಂಪಾಗುತ್ತೆ. ನಿಮ್ಮ ಕಡೆ ಏನಾದರೂ ರೀಸೆಂಟಾಗಿ ಮಳೆ ಆಗಿದ್ದರೆ ನೀವು ಒಂದು ಕಮೆಂಟ್ ಮಾಡಿ. ಈ ವಿಡಿಯೋದಲ್ಲಿ ತಿಳಿಸಿರೋ ಮಾಹಿತಿ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಇದನ್ನು ಶೇರ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಕ್ರಂಚಿ ಕೆಟಲ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಸ್ ಫ್ಯೂಚರಲ್ಲಿ ಅಪ್ಲೋಡ್ ಮಾಡಿದಾಗ ನಿಮಗೆ ಇಮಿಡಿಯೇಟಾಗಿ ಬರಬೇಕು ಅಂತಂದರೆ ನೋಟಿಫಿಕೇಷನ್ ಬೆಲ್ನ ಆನ್ ಮಾಡಿ ಇಟ್ಕೊಳ್ಳಿ.